ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅನ್ನೋ ಪಾಠದ ಅಭ್ಯಾಸ 7.2ರ ಪ್ರಶ್ನೆ 7 ಮತ್ತು 8ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಏಳನೇ ಲೆಕ್ಕ, AB ವ್ಯಾಸವಾಗಿರುವ ವೃತ್ತದ ಕೇಂದ್ರ 2, -3 ಮತ್ತು ಬಿಯು 1, 4 ಆದರೆ ಎ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ AB ವ್ಯಾಸವಾಗಿರುವ ವೃತ್ತದ ಕೇಂದ್ರ 2, 3 ಅಂತ ಕೊಟ್ಟಿದ್ದಾರೆ. ಅದನ್ನು ನಾವು ಪಿ ಅಂತ ತೆಗೆದುಕೊಂಡ್ಬಿಡೋಣ. ನೆಕ್ಸ್ಟು ವ್ಯಾಸ ಏನು AB, ಅದನ್ನು ಬರ್ಕೊಂಬಿಡೋಣ. ನೋಡಿ, AB ವ್ಯಾಸ, ABಯ ನಿರ್ದೇಶಾಂಕ ನಮಗೆ ಗೊತ್ತಿಲ್ಲ, ಅದನ್ನು XY ಅಂತ ತೆಗೆದುಕೊಳ್ಳೋಣ. ಇದು ಕೇಂದ್ರ ಬಿಂದು, ಹೌದಾ? ಇದು ಪಿ, ಈ 2, -3 ಆಗಿದೆ, ಇದು ಬಿ 1, 4. ಈಗ ನಾವೇನು ಮಾಡೋಣ, ಈ ಪಿಯ ನಿರ್ದೇಶಾಂಕ ಬರ್ಕೊಳ್ಳೋಣ. ಪಿ ಎಲ್ಲಿದೆ? ಮಧ್ಯ ಇದೆ. ಸೊ ಹಾಗಾಗಿ ನಾವೇನು ಮಾಡ್ಬೋದು, ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕದ ಸೂತ್ರ ನಮಗೆ ಗೊತ್ತಿದೆ. ಏನದು ಸೂತ್ರ? x1 plus x2 by 2, y1 plus y2 by 2. ಹಾಗಾಗಿ ನಾವು ಇದನ್ನು ಹೆಂಗೆ ಬರ್ಕೊಳ್ಳೋಣ? ಪಿಯ ನಿರ್ದೇಶಾಂಕಗಳು, ಪಿಯ ಅಥವಾ ಪಿನ ನಿರ್ದೇಶಾಂಕಗಳು, ಪಿಯ ನಿರ್ದೇಶಾಂಕಗಳು ಏನು? ಮಧ್ಯಬಿಂದು ಅಂದರೆ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕದ ಸೂತ್ರ ನಮಗೆ ಗೊತ್ತಿದೆ. ಏನು? x1 plus x2 by 2, y1 plus y2 by 2. ಈಗ x1 ಅಂತ ಇಲ್ಲಿ ನೋಡ್ರಿ, ಈ ಪಿಯ ನಿರ್ದೇಶಾಂಕ ಏನು? 2, 3 ನಮಗೆ ಗೊತ್ತಿದೆ. 2, -3, 2, -3 ಅದನ್ನು ಬರ್ಕೊಂಡೆ. ಈಗ ಇದು ಯಾವುದು? x1 y1, ಇದು x2 y2. ಈಗ ಹಾಕೋಣ. x1 ಅಂತಂದ್ರೆ ಏನು? x plus x2 ಅಂತಂದ್ರೆ ಏನು? 1 by 2. y1 ಅಂತಂದ್ರೆ ಏನು? y, ಇಲ್ಲಿದೆ ನೋಡಿ y. y2 ಅಂತಂದ್ರೆ ಏನು? 4 by 2. ಈಗ ನೋಡಿ, 2 ಇದಕ್ಕೆ ಈ ನಿರ್ದೇಶಾಂಕ ಇದಕ್ಕಾಗತ್ತೆ, -3 ಇದಕ್ಕೆ ಸಮ ಆಗುತ್ತೆ. ಅಲ್ಲಿಗೆ 2 is equal to x1 x plus 1 by 2 ಈ ಕಡೆ -3 is equal to y plus 4 by 2. ಈಗ ನಾವೇನು ಮಾಡೋಣ, ಓರೆ ಗುಣಾಕಾರ ಮಾಡೋಣ. ಅಲ್ಲಿಗೆ 2 into 2 is equal to x plus 1, 4 is equal to x plus 1, ಒಂದನ್ನು is equal to ನಿಂದ ಈ ಕಡೆ ಕಳ್ಸೋಣ. ಆಗ 4 minus 1 is equal to x. ಈಗ ಎಕ್ಸ್ is equal to ನೋಡಿರಿ, 4ರಲ್ಲಿ 1 ಹೋದರೆ 3. ಸೊ ಹಾಗಾಗಿ ಎಕ್ಸ್ ಏನಾಗುತ್ತೆ? 3 ಆಗುತ್ತೆ. ಅದೇ ರೀತಿ ಇದನ್ನು ಓರೆ ಗುಣಾಕಾರ ಮಾಡೋಣ ನೋಡಿ. ಆಗ ಈಗ ನೋಡಿ, 2 ಓರೆ ಗುಣಾಕಾರ ಮಾಡಿದಾಗ 3 into 2 is equal to y plus 4. 2 3 6, minus 6 ಆಗುತ್ತೆ. Minus 6 is equal to y plus 4. ನಾಲ್ಕನ್ನು is equal to ನಿಂದ ಈ ಕಡೆ ಕಳಿಸೋಣ. ಆಗ ಮೈನಸ್ 6 ಮೈನಸ್ 4 is equal to y. So y is equal to ಎಷ್ಟಾಗುತ್ತೆ ಇದು? 6 4 ಕೂಡಿದ್ರೆ 10, ಎಂಥ 10? ಮೈನಸ್ 10. ಎರಡೂ ಕಡೆ ಮೈನಸ್ ಇರೋದ್ರಿಂದ ಮೈನಸ್ 10. ಸೊ ಈಗ A of x comma y ಅಂತ ಏನು ತೆಗೆದುಕೊಂಡಿದ್ವಿ, ಸೊ ಎ ಆಫ್ ಎಕ್ಸ್ ಜಾಗದಲ್ಲಿ ಏನು ಬರುತ್ತೆ? 3 ಕಾಮ ವೈ ಜಾಗದಲ್ಲಿ ಮೈನಸ್ 10. ಇದು ಎನ ನಿರ್ದೇಶಾಂಕ ಆಗಿದೆ. ಸೊ ಅವ್ರು ಏನು ಕೇಳಿದ್ದಾರೆ? ಎ ಬಿಂದುವಿನ ನಿರ್ದೇಶಾಂಕ ಕೇಳಿದ್ದಾರೆ. ಸೊ ನಾವು ಎ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿದಂಗೆ ಆಯಿತು. ಎಂಟನೇ ಲೆಕ್ಕ, ಎ ಮತ್ತು ಬಿಗಳು ಕ್ರಮವಾಗಿ -2 ಕಮ -2 ಮತ್ತು 2 ಕಮ -4 ಆಗಿದ್ದು AP is equal to 3/7 AB ಆಗುವಂತೆ ರೇಖಾಖಂಡ ಎ ಬಿಯ ಮೇಲೆ ಇರುವ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಫಸ್ಟ್ ಏನು ಕೊಟ್ಟಿದ್ದಾರೆ ನೋಡಿ, AP is equal to 3/7 AB ಅಂತ ಕೊಟ್ಟಿದ್ದಾರೆ. ಸೊ ಈಗ ನಾವು ಇದನ್ನು ಹೇಗೆ ಬರ್ಕೋಬೋದು ಅಂತಂದರೆ, ಓರೆ ಗುಣಾಕಾರ ಮಾಡಿದಾಗ, ಅಂದರೆ ಎ ಬಿಯನ್ನು ಓರೆ ಗುಣಾಕಾರ ಮಾಡಿದಾಗ ಕೆಳಗೆ AP by AB is equal to ಏನಾಗುತ್ತೆ? 3/7 ಆಗುತ್ತೆ. ಅಂದರೆ ಇದರ ಅರ್ಥ ಏನು? AP 3, AB 7 ಅಂತ. ಸೊ ಈಗ ನಾವು ರೇಖಾಖಂಡವನ್ನು ಬರ್ಕೊಳೋಣ. ಏನು ರೇಖಾಖಂಡ? ಇದನ್ನು ಎ, ಇದನ್ನು ಬಿ. ನೋಡಿ, ಅವರೇ ಕೊಟ್ಟಿದ್ದಾರೆ ಎ ಮತ್ತು ಬಿಗಳು ಕ್ರಮವಾಗಿ ಯಾವುದು? ಎ ಅಂತಂದ್ರೇನು? -2 ಕಮ 2 ಅಂತ ಕೊಟ್ಬಿಟ್ಟಿದ್ದಾರೆ. ಅದನ್ನು ಬರ್ಕೊಳ್ಳೋಣ, -2 ಕಮ -2. ನೆಕ್ಸ್ಟ್ ಬಿ ಏನು? 2 ಕಮ -4 ಅಂತ. ಹಂಗಾಗಿ ಬಿ 2 ಕಮ -4. ಈಗ 2 ಕಮ 4 ಆಯಿತು. ಇದು ಎಯ ಮೇಲೆ ಇರುವ ಪಿ ಬಿಂದು, ಎಯ ಮೇಲೆ, ಹೌದಾ? ಅಂದರೆ ಎಕ್ಸಾಕ್ಟ್ ಮಧ್ಯ ಇದೆ ಅನ್ನೋ ಅರ್ಥ. ಎ ಮೇಲೆ ಪಿ ಬಿಂದು ಇದೆ ಅಂತ ಅರ್ಥ ಗೊತ್ತಾಗತ್ತೆ. ಸೊ ಈಗ ನೋಡಿ, ಇಲ್ಲಿ ನಾವೇನು ಮಾಡಿದ್ವಲ್ಲ, ಎ ಪಿ ಎಷ್ಟಿದೆ? ಎ ಪಿ ಎಷ್ಟಿದೆ? 3 ಪಟ್ಟಿದೆ ಇದು. ಎ ಪಿ ಎಷ್ಟಿದೆ? 3 ಪಟ್ಟು. ನೆಕ್ಸ್ಟ್ ಇದು ಎ ಬಿ ಏನಿದೆ? ಎ ಬಿ ಇದು 7 ಪಟ್ಟಿದೆ. ಸೊ ನೋಡಿ, ಎ ಬಿ ಇದೇನಿದೆ? ಇದು 7. ಯಾಕೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎ ಬಿ 7 ಅಂತೇಳಿ. ಸೊ ಹಾಗಾಗಿ ಇದು 3 ಮತ್ತು ಇದು 7, ಇದಾದರೆ ಇದು ಎಷ್ಟಿರುತ್ತೆ ಹೇಳ್ರಿ? ಎರಡೂ ಸೇರಿ 7 ಇರುತ್ತೆ ಅಂತಂದರೆ, ಇದು 3 ಇರುತ್ತೆ ಅಂದರೆ ಇದು 4 ಇರಲೇಬೇಕು ಅಲ್ವಾ? ಸೊ ಹಾಗಾಗಿ ಇದು 4. ಸೊ ಈಗ ಇದ್ರ ಪ್ರಕಾರ ನೋಡಿ, x1 comma y1 ಯಾವುದು? -2 comma -2. Next x2 comma y2 is equal to ಯಾವುದು? ಕೆಳಗೆ 2 ಕಮ -4. ನೆಕ್ಸ್ಟ್ m1 ಏನು ಬರುತ್ತೆ? 3. m2 ಏನಿದೆ ಅದು 4. ಸೊ ಇದು ಈಗ ನಮಗೆ ಏನೋ ನಿರ್ದೇಶಾಂಕ, ಪಿ ಬಿಂದುವಿನ ನಿರ್ದೇಶಾಂಕ. ಸೊ ಪಿ ಬಿಂದುವಿನ ನಿರ್ದೇಶಾಂಕ ಅಂತಂದರೆ ಏನು? ಮಧ್ಯಬಿಂದು, ಹೌದಾ? ಮಧ್ಯ ಅಂದರೆ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕ. ಸೊ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕ x y is equal to ಯಾವ್ದು ಸೂತ್ರ? m1 x2 plus m2 x1 by m1 plus m2 comma m1 y2 plus m2 y1 by m1 plus m2. ಇದು ಸೂತ್ರ. ಈಗ ಇದು ಬೆಲೆಯನ್ನು ನಾವು ಇದರಲ್ಲಿ ಹಾಕೋಣ. X comma y is equal to m1, m1 ಅಂತಂದರೆ ಏನು? 3 ಇಂಟು x2, x2 ಅಂತಂದರೆ ಏನು? 2 ಪ್ಲಸ್ m2, m2 ಅಂತಂದರೆ 4, x1 ಅಂತಂದರೆ -2 ಬೈ m1, m1 ಅಂತಂದರೆ 3 ಪ್ಲಸ್ 4, m2 ಅಂತಂದರೆ 4 ಕಾಮ m1, m1 ಅಂತಂದರೆ 3, y2, y2 ಅಂತಂದರೆ -4 ಪ್ಲಸ್ m2 ಅಂತಂದರೆ 4, y1 ಅಂತಂದರೆ -2 by m1 plus m2. m1 ಅಂತಂದರೆ ಏನು? 3 ಪ್ಲಸ್ m2 ಅಂತಂದರೆ ಏನು? 4. ಈಗ ನೋಡಿ, 2 ಮೂರಲೆ 6. ಈಗ ಪ್ಲಸ್ ಇಂಟು ಮೈನಸ್ ಮೈನಸ್, ನಾಲ್ಕು ಎರಡಲೆ 8 ಡಿವೈಡೆಡ್ ಬೈ 7 ಕಾಮ. ಇಲ್ಲಿ ನೋಡ್ರಿ, ಇದು ಪ್ಲಸ್ ಇಂಟು ಮೈನಸ್ ಮೈನಸ್, ನಾಲ್ಕು ಮೂರಲೆ 12. ಇಲ್ಲೂ ಅಷ್ಟೇ, ಪ್ಲಸ್ ಇಂಟು ಮೈನಸ್ ಮೈನಸ್, ನಾಲ್ಕು ಎರಡಲೆ 8 ಡಿವೈಡೆಡ್ ಬೈ 3 4 7. ಈಗ ನೋಡಿ, ಎಂಟರಲ್ಲಿ ಆರು ಹೋದರೆ ಎರಡು, ಎಂಥ ಎರಡು? -2 ಬೈ ಏಳಾಗತ್ತೆ ಕಾಮ. ಈಗ -12 ಮತ್ತು -8ನ್ನು ಕೂಡಿದ್ರೆ -20 ಆಗುತ್ತೆ, -20 ಬೈ 7. ಸೊ ಹಾಗಾಗಿ ಇಲ್ಲಿ ಏನು ಬರುತ್ತೆ? ನಿರ್ದೇಶಾಂಕ ಏನು? -2, 7 ಮತ್ತು -20 ಬೈ 7. ಇವು ಈ ಪಿ ಬಿಂದುವಿನ ನಿರ್ದೇಶಾಂಕ ಆಗಿದೆ. ಹಾಗಾಗಿ ನಾವಿಲ್ಲಿ ಏನು ಬರಿಬೋದು? ಇಲ್ಲಿ -2, 7, -2 by 7 comma -20 by 7. ಇಲ್ಲಿಗೆ ಲೆಕ್ಕ ಮುಗ್ದಂಗೆ ಆಗತ್ತೆ.